ಅಥವಾ ಒಂದು ಸಮಸ್ಯೆನ ಮನ ಮುಟ್ಟೋ ರೀತಿ, ಅವ್ರಿಗೆ ಹೃದಯ ತಟ್ಟೋ ತರ ಹೇಳೋದಕ್ಕೆ ನಮಗೆ ಸಾಧ್ಯ ಆಗ್ಬೇಕು. ಅಂತ ಒಂದು ಬರವಣಿಗೆ ನಮ್ಗೆ ಬೇಕು, ಅವಶ್ಯಕತೆ ಇದೆ. ಕರ್ನಾಟಕದಲ್ಲಿ ಈ ಒಂದು ಅಂತ ಲೇಖಕರ ಕೊರತೆಯನ್ನ ನಾವು ನೋಡ್ತಾ ಇದ್ದೀವಿ. ಒಂದು ಶಿಬಿರ ಮಾಡೋದ್ರ ಮೂಲಕ ನಮ್ಮಲ್ಲಿ ಆ ಒಂದು ಉತ್ಸಾಹನ, ಒಂದು ಸ್ಫೂರ್ತಿನ ಅದು ತುಂಬುತ್ತೆ. ಆದ್ರೆ ಇದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಕೇವಲ ಶಿಬಿರಕ್ಕೆ ಮಾತ್ರ ಸೀಮಿತಗೊಳಿಸ್ಕೊಂಡು ಆಮೇಲೆ ನಾವು ಇದನ್ನ ಮುಂದುವರ್ಸಿಲ್ಲ ಅಂತಂದ್ರೆ, ಬರವಣಿಗೆನ ಮುಂದುವರ್ಸಿಲ್ಲ ಅಂತಂದ್ರೆ, ಸೊ ಶಿಬಿರದ ಉದ್ದೇಶ ಸಾರ್ಥಕ ಆಗೋದಿಲ್ಲ. ಸೊ ಶಿಬಿರದ ಉದ್ದೇಶ ಸಾರ್ಥಕ ಆಗ್ಬೇಕು ಅಂತಂದ್ರೆ, ಹಾಗೇನೆ ನಮ್ಮ ಒಂದು ವಿಚಾರವನ್ನ ಜನಗಳಿಗೆ ಮನ ಮುಟ್ಟೋ ತರ, ಅವರ ಭಾವನೆಗಳಿಗೆ ತಟ್ಟೋ ತರ ನಾವು ಮಾಡ್ಬೇಕು ಅಂತಂದ್ರೆ ಅದಕ್ಕೊಂದು ವಿಶಿಷ್ಟವಾದಂತ ಶೈಲಿ ಇದೆ. ಆ ಶೈಲಿನ ಕಲ್ತ್ಕೊಳ್ಬೇಕು ನಾವು. ಅದು ಸುಮ್ಮನೆ ಬರುತ್ತಾ ಶೈಲಿ? ಇಲ್ಲ, ಸುಮ್ಮನೆ ಬರಲ್ಲ. ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ, ಕೃಷಿ ಮಾಡ್ಬೇಕಾಗತ್ತೆ. ಸೊ ಅಲ್ಲಿ ಲೆನಿನ್ ಅವ್ರು ಹೇಳಿರ್ತಕ್ಕಂಥದ್ದು, ಈಗ ನಾವು ಎಷ್ಟೋ ಪತ್ರಿಕೆಗಳನ್ನ ತರ್ತೀವಿ, ನಮ್ಮ ಸಾಹಿತ್ಯವನ್ನ ತಗೊಂಡ್ಬರ್ತೀವಿ. ಇದೆಲ್ಲವೂ ಒಂದು ಕ್ರಾಂತಿನ ಸಂಘಟನೆ ಮಾಡೋದ್ರೊಳಗಡೆ ಅದು ತನ್ನದೇ ಆದಂತ ಒಂದು ಪಾತ್ರನ ನಿರ್ವಹಿಸುತ್ತೆ. ಆ ಪಾತ್ರ ನಿರ್ವಹಿಸೋದು ಅಂತಂದ್ರೆ ಎಷ್ಟೋ ಜನಗಳಿಗೆ ನಾವು ತಲುಪಕ್ಕಾಗಲ್ಲ ನೇರವಾಗಿ, ಆದ್ರೆ ನಮ್ಮ ಕರಪತ್ರ ತಲುಪುತ್ತೆ, ನಮ್ಮ ಬುಲೆಟಿನ್ ತಲುಪುತ್ತೆ ಅಲ್ವಾ, ನಮ್ಮ ಪತ್ರಿಕೆ ತಲುಪುತ್ತೆ. ಅದ್ರ ಮೂಲಕ ನಮ್ಮ ವಿಚಾರ ಹೋಗುತ್ತೆ ಅವ್ರಿಗೆ. ಅಲ್ಲಿ ನಾನು ತುಂಬ ಲೆನಿನ್ ಅವ್ರದ್ದು ಏನ್ ಹೇಳ್ತಿದ್ದೆ ಅಂದ್ರೆ, ಈಗ ನಾವ್ ಯಾವ ತರ ಸಂಘಟನಾಕಾರ ಇದೀವಿ, ಆ ತರ ಒಂದು ಪತ್ರಿಕೆ ಕೂಡ ಒಂದು ಸಂಘಟನಾಕಾರ ಪಾತ್ರವನ್ನು ನಿರ್ವಹಿಸುತ್ತೆ. ಸೊ ಪತ್ರಿಕೆ ಎಲ್ಲಿ ಹೋಗುತ್ತೆ, ನಮ್ಮ ಕರಪತ್ರ ಎಲ್ಲಿ ಹೋಗುತ್ತೆ, ಅಥವಾ ನಮ್ಮ ಸಾಹಿತ್ಯ ಎಲ್ಲಿ ಹೋಗುತ್ತೆ, ಅಲ್ಲೆಲ್ಲ ನಾವು ನೇರವಾಗಿ ಹೋಗಿಲ್ಲ ಅಂದ್ರೂ ಅದ್ರ ಮೂಲಕ ನಮ್ಮ ವಿಚಾರ ಅವ್ರನ್ನ ಮುಟ್ಟುತ್ತೆ. ಅದರಿಂದ ನಮ್ಮ ಬೆಂಬಲಿಗರಾಗ್ತಾರೆ, ನಮ್ಮ ಹಿತೈಷಿಗಳಾಗ್ತಾರೆ, ಅಥವಾ ನಮ್ಮ ಸಂಘಟನೆಗೆ ಬರ್ತಾರೆ, ಅವರು ಪಾತ್ರವನ್ನು ನಿರ್ವಹಿಸುತ್ತೆ ಒಂದು ಪತ್ರಿಕೆ. ಸೊ ಅಂತ ಒಂದು ಸಂಘಟನಾಕಾರ ಪಾತ್ರ ನಿರ್ವಹಿಸುವಂತ ಪತ್ರಿಕೆಗೆ ಸೊ ನಾವು ಲೇಖನ ಬರೀಬೇಕು, ಅಥವಾ ಒಂದು ಯಾವುದೋ ಒಂದು ಪ್ರಕರಣದ ಬಗ್ಗೆ ಆರ್ಟಿಕಲ್ ಬರೀಬೇಕು, ಒಂದು ವಿಷಯನ ನಾವು ಜನಗಳಿಗೆ ತಲುಪಿಸ್ಬೇಕು, ಅಥವಾ ನಿರುದ್ಯೋಗ ಸಮಸ್ಯೆ ಇದೆ, ಅದನ್ನ ನಾವು ಯುವಕರಿಗೆ ಮುಟ್ಟೋ ರೀತಿಯಲ್ಲಿ ಹೇಗೆ ನಾವು ಅದನ್ನ ಬರಿಬೇಕು, ಈ ತರದ್ದು ಬರವಣಿಗೆ ಇದೆಯಲ್ಲ, ಇದಕ್ಕೆ ಸ್ವಲ್ಪ ಹೆಚ್ಚು ಸಮಯ ಕೊಟ್ಟು, ಕಾಲಾವಕಾಶ ಕೊಟ್ಟು, ಮತ್ತೆ ಸತತ ಪರಿಶ್ರಮ ಹಾಕ್ಬೇಕಂತ ಅನ್ಸುತ್ತೆ ನನಗೆ. ಕೃಷಿ ಮಾಡೋದು ಅಂದ್ರೆ ಆ ರೀತಿ ಕೃಷಿ ಮಾಡೋದು.